ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ದಸರಾ ಹಬ್ಬದ ಪ್ರಯುಕ್ತ ಮಾರನಾಳ ತಾಂಡಾದ ಜನತೆ ಪರಂಪರೆಯಿಂದ ಪಾಲಿಸಿಕೊಂಡು ಬರುತ್ತಿರುವ ಪಾದಯಾತ್ರೆಯನ್ನ ಈ ವರ್ಷವೂ ಭಕ್ತಿ ಭಾವದಿಂದ ನೆರವೇರಿಸಿದ್ದಾರೆ. ಕೃಷ್ಣಾ ನದಿಯ ದಡದಲ್ಲಿರುವ ದಕ್ಷಿಣ ಕಾಶಿಯ ಛಾಯಾ ಭಗವತಿಯವರೆಗೆ ಪಾದಯಾತ್ರೆಯನ್ನ ನಡೆಸಿ ತಾಯಿಗೆ ದಾನಿಯಾಡಿ ದೇವಿಯ ರಂಗಸ್ಥಾನ ಮಾಡಿಸುವ ಆಚರಣೆಯನ್ನ ಪಾಲಿಸಲಾಯಿತು. ಈ ಪಾದಯಾತ್ರೆಯಲ್ಲಿ ಊರಿನ ಹಿರಿಯರು, ಮಹಿಳೆಯರು ಹಾಗೂ ಯುವಕರು ಜೊತೆಯಾಗಿದ್ದು ಭಕ್ತಿಯಿಂದ ಭರ್ಜರಿ ರೀತಿಯಲ್ಲಿ ಯಾತ್ರೆ ನಡೆಯಿತು. ಈ ಸಂದರ್ಭದಲ್ಲಿ ಒಂಬತ್ತು ದಿನಗಳ ಕಾಲ ರಾತ್ರಿ ಜಾಗರಣೆ ಮಾಡಲಾಗುತ್ತಿದ್ದು, ಭಜನಾ ಮಂಡಳಿಯಿಂದ ಭಜನೆ, ಕೀರ್ತನೆಗಳ ಕಾರ್ಯಕ್ರಮಗಳು ನಡೆಯುತ್ತವೆ. ಇದರಿಂದ ಊರಿನಲ್ಲಿ ಶ್ರದ್ಧಾ ಮತ್ತು ಸಂಸ್ಕೃತಿ ಸಜೀವವಾಗಿರುತ್ತದೆ. ವರದಿ ಲಾಲಸಿಂಗ್ ರಾಠೋಡ್, ವಿವ ನ್ಯೂಸ್ ಕನ್ನಡ.
ಎಲ್ಲ ಗುರು ಹಿರಿಯರ ಸಮ್ಮುಖದಲ್ಲಿ ತಾಂಡೇರ್ ನಾಯಕ್, ಕಾರ್ಬಾರಿ, ಡಾವ್ಸಾನ್ ಹಿರಿಯರು ಮತ್ತು ಯುವಕರು ಮತ್ತು ರಾಜಕೀಯ ಎಲ್ಲ ಮುಖಂಡರು ಇವತ್ತು ನಮ್ಮ ತಾಂಡದ ಮಾರ ದೊಡ್ಡ ತಾಂಡದಿಂದ ನಾವು ಛಾಯಾ ಭಗತಿಗೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆ, ಪಾದಯಾತ್ರೆಯನ್ನು ಆ, ಹಂಗ- ಹಮ್ಮಿಕೊಂಡಿದ್ದೇವೆ. ಗಂಗಾ ಸ್ಥಳ ಮತ್ತು ಮುಖಾಂತರ ನಮ್ಮ ಎಲ್ಲ ನಮ್ಮ ತಾಂಡದ ಹಿರಿಯ ಮುತ್ತಜ್ಜ ಆಗಿರುವಂತ ಶ್ರೀಯುತ ಧಾನಿ ಮಾತಾ ಯಾಡಿ ಹಾಗೂ ಶ್ರೀಯುತ ಭಗತ್ ಬಾಪು ಹಾಗೂ ಶ್ರೀ ದಿವಂಗತ ಗೋವಿಂದ ಮಹಾರಾಜ್ ಬಾಪು ಅವರ ಸಮ್ಮುಖದಲ್ಲಿ ಈ ಒಂದು ಪಾದಯಾತ್ರೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಹಮ್ಮಲಾಗಿದೆ. ಇದು ನಮ್ಮ ತಾಂಡದ ಎಲ್ಲ ಗುರಿಯರು ಮತ್ತು ಗ್ರಾಮಸ್ಥರ ಸಮ್ಮುಖದಲ್ಲಿ ನಡೆಯಲಾಗುತ್ತದೆ.